ಬಾಂಗ್ಲಾ ಭಾರತದ ವಿರುದ್ಧ ಬಾಲ ಬಿಚ್ಚುತ್ತಲೇ ಇದೆ. ಕೆಣಕಿ ತನ್ನ ಅಂತ್ಯವನ್ನ ತಾನೇ ಬರೆದುಕೊಳ್ತಾ ಇದೆ. ಬಾಂಗ್ಲಾದಲ್ಲಿರುವ ಹಿಂದೂಗಳಿಗೆ ಚಿತ್ರಹಿಂಸೆ ನೀಡುತ್ತಾ ಭಾರತದ ತಂಟೆಗೆ ಬರ್ತಾ ಇದೆ. ಪಾಕ್ ಮತ್ತು ಚೀನಾ ಜೊತೆ ಸೇರಿಕೊಂಡು ಭಾರತದ ವಿರುದ್ಧ ನಾನಾ ಷಡ್ಯಂತರ ಮಾಡ್ತಾ ಇದೆ. ಹೀಗಿರುವಾಗ ಅಸ್ತ್ರವಿಲ್ಲದೆ ಬಾಂಗ್ಲಾವನ್ನ ಕಟ್ಟಿ ಹಾಕೋಕೆ ಭಾರತದ ಬಳಿ ಸಾಕಷ್ಟು ಅಸ್ತ್ರವಿದೆ. ಒಂದಲ್ಲ ಒಂದು ಕಾರಣಕ್ಕೆ ಬಾಂಗ್ಲಾ ಭಾರತದ ಬಳಿ ಭಿಕ್ಷೆ ಬೇಡೋಕೆ ಬರಲೇಬೇಕು. ಹಾಗಿದ್ರೆ ಬಾಂಗ್ಲಾವನ್ನ ಬಗ್ಗಿಸೋಕೆ ಭಾರತದ ಬಳಿರೋ ಅಸ್ತ್ರವೇನು ಅನ್ನೋದನ್ನ ನೋಡೋಣ. ನಾನು ನಿಮ್ಮ ಶಿವರಾಜ್ ಬಾಣಂಕಿ. ನೀವು Suddiyaanada ಸಬ್ಸ್ಕ್ರೈಬರ್ ಆಗೋದನ್ನ ಮರಿಬೇಡಿ. ನಿಮಗೆ ಗೊತ್ತಿರಲಿ, ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಬಾಂಗ್ಲಾದೇಶ ವಿಮೋಚನೆಯಾಗಲು ಭಾರತೀಯ ಯೋಧರ ಶೌರ್ಯ ಬಲಿದಾನಗಳು ಕಾರಣ ಆಗಿತ್ತು. ಆದರೆ ಈಗ ಬಾಂಗ್ಲಾಕ್ಕೆ ಅದ್ಯಾವುದೂ ನೆನಪಿಲ್ಲ. ಡಿಸೆಂಬರ್ ತಿಂಗಳಂದ್ರೆ ಅದನ್ನ ಬಾಂಗ್ಲಾದೇಶವು ತನ್ನ ಸ್ವತಂತ್ರವನ್ನ ಸಂಭ್ರಮಿಸಬೇಕು. ಆದರೆ ಈಗ ಬಾಂಗ್ಲಾದೇಶದ ಆಡಳಿತ ಸೂತ್ರವನ್ನ ತನ್ನ ಕೈವಶ ಮಾಡಿಸಿಕೊಂಡಿರುವ ಮಹಮ್ಮದ್ ಯೂನಸ್ ಸರ್ಕಾರ ಪಾಕಿಸ್ತಾನದ ಜೊತೆಗೆ ಬೆಚ್ಚಗಿನ ಸ್ನೇಹ ಜೋರಾಗಿ ಮಾಡಿಕೊಂಡಿದೆ. ಹೀಗಾಗಿ ಭಾರತದ ಜೊತೆ ಬಾಂಗ್ಲಾದೇಶ ಖ್ಯಾತೆ ತೆಗೀತಲೇ ಇದೆ. ಬಾಂಗ್ಲಾದೇಶದಲ್ಲಿ ಅಳಿದುಳಿದ ಹಿಂದೂಗಳ ಪೈಕಿ ಅಂದರೆ ನೌಕರರ ಕೆಲಸದಲ್ಲಿದ್ದ ಸರ್ಕಾರಿ ಕೆಲಸದಲ್ಲಿದ್ದವರು ಆ ಕೆಲಸವನ್ನ ಕಳೆದುಕೊಂಡಿದ್ದಾರೆ. ಪ್ರತಿನಿತ್ಯ ಅಲ್ಲಿ ಮುಸ್ಲಿಮರು ಹಿಂದೂಗಳ ಮೇಲೆ ದಾಳಿ ಮಾಡ್ತಲೇ ಇದ್ದಾರೆ. ಹೀಗೆ ಸಾಕಷ್ಟು ವಿಚಾರದಲ್ಲಿ ಬಾಂಗ್ಲಾ ಬಾಲ ಬಿಚ್ಚುತ್ತಿದೆ. ಆದರೆ ಭಾರತ ಇವೆಲ್ಲವನ್ನ ನೋಡಿಕೊಂಡು ಸುಮ್ಮನಿದೆ. ಒಂದು ಕ್ಷಣ ಸಿಡಿದು ನಿಂತರೆ ಬಾಂಗ್ಲಾ ಭೂಪಟದಲ್ಲೇ ಇರಲ್ಲ. ಮಿಲಿಟರಿ ಬಳಸದೆ ಕೂಡ ಬಾಂಗ್ಲಾ ಮೇಲೆ ಯುದ್ಧ ಮಾಡಬಹುದು. ಅದು ಹೇಗೆ ನೋಡೋಣ ಬನ್ನಿ. ಅಂಕಿಅಂಶದ ಪ್ರಕಾರ ಬಾಂಗ್ಲಾ ಸರ್ಕಾರದ ಬಳಿ ಹನ್ನೊಂದು ಪಾಯಿಂಟ್ ನಾಲ್ಕು ಎಂಟು ಲಕ್ಷ ಟನ್ಗಳಷ್ಟು ಆಹಾರ ಧಾನ್ಯ ದಾಸ್ತಾನಿದೆ. ಈ ಪೈಕಿ ಏಳು ಪಾಯಿಂಟ್ ನಾಲ್ಕು ಎಂಟು ಲಕ್ಷ ಟನ್ ಅಕ್ಕಿ ಇದೆ. ವರ್ಷಕ್ಕೆ ಬಾಂಗ್ಲಾದೇಶ ಪಡಿತರ ವ್ಯವಸ್ಥೆಯಲ್ಲಿ ವಿತರಿಸೋದಕ್ಕೆ ಬೇಕಾಗುವ ಧಾನ್ಯದ ಪ್ರಮಾಣ ಇಪ್ಪತ್ತಾರು ಪಾಯಿಂಟ್ ಐದು ಎರಡು ಲಕ್ಷ ಟನ್. ಕಮ್ಮಿಯಾಗೋ ಆಹಾರ ಧಾನ್ಯಕ್ಕೆ ಹೊಸದಾಗಿ ಭತ್ತದ ಬೆಳೆ ಕೈಗೆ ಬರಬಹುದು ಅಂತ ಹೇಳಿದ್ರೂ ಬೆಳೆ ಕೈಕೊಟ್ರೆ ಏನು ಅನ್ನೋ ಪ್ರಶ್ನೆಗಳಿಗೆ ಉತ್ತರವಿಲ್ಲ. ನಾವು ಇಲ್ಲಿ ಗಮನಿಸಬೇಕಾದ ಅಂಶ ಅಂದರೆ, ಯಾವುದೇ ದೇಶ ಕೇವಲ ಪಡಿತರ ಬೇಡಿಕೆ ಈಡೇರಿಸಿದರೆ ಸಾಲದು, ಮುಕ್ತ ಮಾರುಕಟ್ಟೆಯಲ್ಲಿ ಸಿಗುವ ಅಕ್ಕಿಯು ಕೈಗೆಟುಕುವ ದರದಲ್ಲಿ ಇರಬೇಕಾಗುತ್ತದೆ. ಇಲ್ಲದಿದ್ದರೆ ಹಣದುಬ್ಬರ ಏರಿ ಅಜಾಗರೂಕತೆಗೆ ದಾರಿಯಾಗ್ತದೆ. ಬಾಂಗ್ಲಾದೇಶದ ಆಹಾರ ಧಾನ್ಯದ ಕೊರತೆ ಎರಡು ಮೂರು ವರ್ಷದಲ್ಲಿ ಸರಿ ಹೋಗಲ್ಲ, ಮತ್ತಷ್ಟು ಜಾಸ್ತಿನೇ ಆಗುತ್ತೆ ಬಿಟ್ಟರೆ ಸರಿ ಹೋಗಲ್ಲ. ಯಾಕೆ ಅಂತ ಕೇಳಬಹುದು. ಇತ್ತೀಚಿನ ವರ್ಷಗಳಲ್ಲಿ ಬಾಂಗ್ಲಾದಲ್ಲಿ ನಿರಂತರವಾಗಿ ನೆರೆ ಕಾಡ್ತಾ ಇದೆ. ಹಾಗೆ ಸಮುದ್ರದ ಉಬ್ಬರಗಳು ಆಹಾರ ಉತ್ಪಾದನೆಯನ್ನೇ ಕುಂಠಿತಗೊಳಿಸಿವೆ. ಸಮುದ್ರದ ತೀರಕ್ಕೆ ಹೊಂದಿಕೊಂಡಿದ್ದ ಬಹುದೊಡ್ಡ ಭತ್ತ ಬೆಳೆಯುವ ಪ್ರದೇಶವು ಸಮುದ್ರದ ಉಬ್ಬರದಿಂದ ಮಣ್ಣನ್ನು ಲವಣಮಯವಾಗಿಸಿಕೊಳ್ಳುತ್ತೆ. ಆಗ ಆ ಭೂಮಿ ಕೃಷಿಗೆ ಯೋಗ್ಯವಾಗಿರುವುದಿಲ್ಲ. ಎರಡು ಸಾವಿರದ ಐವತ್ತರ ಹೊತ್ತಿಗೆ ಬಾಂಗ್ಲಾದೇಶದ ಶೇಕಡ ಹದಿನೇಳರಷ್ಟು ಭೂಭಾಗ ಸಮುದ್ರ ತಳ ಸೇರುತ್ತದೆ ಎಂದು ಅಧ್ಯಯನದ ವರದಿಗಳು ಸಾರಿವೆ. ಈಗಾಗಲೇ ಕೃಷಿ ಅವಲಂಬಿಸಿದ ಸಾವಿರಾರು ಕುಟುಂಬಗಳು ನಿರಾಶ್ರಿತವಾಗಿವೆ. ಇಂದಿಗೂ ಮುಂದಿಗೂ ಬಾಂಗ್ಲಾದೇಶದ ಆಹಾರ ಬೇಡಿಕೆಗೆ ಪೂರೈಕೆಗೆ ಜಾಲವಾಗಬಲ್ಲ ಏಕೈಕ ದೇಶ ಅಂದರೆ ಅದು ಭಾರತ ಮಾತ್ರ. ಮಿಲಿಟರಿ ಬಳಸದೆ ಮಿಲಿಟರಿ ಬಳಸದೆ ಬಾಂಗ್ಲಾ ಜೊತೆ ಭಾರತ ಯುದ್ಧ.
ಬಾಂಗ್ಲಾದೇಶಕ್ಕೆ ಭಾರತದಿಂದ ಇಪ್ಪತ್ತು ಸಾವಿರ ಟನ್ ಅಕ್ಕಿ ಹೋಗಿದೆ ಈಗಾಗಲೇ. ಒಂದು ವೇಳೆ ಆಹಾರ ಸಾಮಗ್ರಿ ಹಾಗೂ ಭವಿಷ್ಯದಲ್ಲಿ ಅಲ್ಲಿಗೆ ವ್ಯಾಪಾರವಾಗಿ ಹೋಗಲಿರುವ ಅಕ್ಕಿಯನ್ನ ಭಾರತ ತಡೆದ್ರೆ ಬಾಂಗ್ಲಾ ಕತೆ ಪಿಕ್ಚರ್ ಬಿಡುತ್ತೆ. ಮಿಲಿಟರಿ ಬಳಸದೆ ಬಾಂಗ್ಲಾದೇಶದ ಮೇಲೆ ಶಸ್ತ್ರ ಪ್ರಯೋಗ ಮಾಡಿದಂತಾಗುತ್ತೆ ಭಾರತ. ಪಾಕಿಸ್ತಾನಕ್ಕೆ ಸಿಂಧು ನದಿಯ ನೀರಿನ ಪಾಲಿನ ವಿಚಾರದಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಹಿಂದೊಮ್ಮೆ ರಕ್ತ ಮತ್ತು ನೀರು ಒಟ್ಟಿಗೆ ಹರಿಯುವುದಕ್ಕೆ ಸಾಧ್ಯವಿಲ್ಲ ಅಂತ ಹೇಳಿದ್ರು. ಈಗ ಭಾರತಕ್ಕೆ ಮಗ್ಗಲು ಮುಳ್ಳಾಗಿರುವ ಬಾಂಗ್ಲಾದೇಶಕ್ಕೂ ಅಕ್ಕಿ ವಿಚಾರದಲ್ಲೂ ಅಂಥದ್ದೇ ಮಾತುಗಳನ್ನ ಹೇಳಬೇಕು ಅನ್ಸುತ್ತೆ. ಆದರೆ ಅಲ್ಲೂ ಮನುಷ್ಯರೇ ಇರೋದು ಅಲ್ವಾ ಅಂತ ನಾವು ಯೋಚಿಸಿದ್ರೆ ಅಲ್ಲಿರೋ ಮನುಷ್ಯರು ಮಣ್ಣು ತಿನ್ನೋ ಕೆಲಸ ಮಾಡ್ತಾ ಇದ್ದಾರೆ. ನಾವು ಹಾಕಿದ ಭಿಕ್ಷೆಯಲ್ಲೇ ಬದುಕುತ್ತಿರುವ ಬಾಂಗ್ಲಾ ಪಾಕ್ ಜೊತೆ ಸೇರಿ ನಮ್ಮ ಮೇಲೆ ಕತ್ತಿ ಮಸಿತಾ ಇದೆ. ಒಂದು ವೇಳೆ ಅಕ್ಕಿ ವಿಚಾರದಲ್ಲಿ ಭಾರತ ಗಟ್ಟಿಯಾದ ನಿರ್ಧಾರ ತೆಗೆದುಕೊಂಡ್ರೆ ಬಾಂಗ್ಲಾ ಹಸಿವಿನಿಂದ ಸಾಯೋದು ಪಕ್ಕ. ಹಾಗಂತ ನಾವು ಮನುಷ್ಯತ್ವವನ್ನ ಮರೆಯಲ್ಲ, ಯಾಕಂದ್ರೆ ನಾವು ಭಾರತೀಯರು. ಈ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ನಮಸ್ಕಾರ.